ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇವರು ರಚಿಸಿರುವಂಥ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ S S L C ಮಾದರಿ ಪ್ರಶ್ನೆ ಪತ್ರಿಕೆ, ಅಂದರೆ ಇದು ನಿಮ್ಮ ಪಠ್ಯ ಆಧಾರಿತ ಹಾಗೂ ಎಲ್ ಬಿ ಆಧಾರಿತ ಪ್ರಶ್ನೆ ಪತ್ರಿಕೆಗಳಾಗಿದ್ದು, ಇದರ ಉತ್ತರ ಸಹಿತವಾಗಿ ನಾವಿಂದು ಏನು ಮಾಡೋಣ ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ನೋಡ್ರಿ, ವಿಷಯ ಸಂಕೇತ ಜೀರೋ ಒನ್ ಕೆ ಇರುತ್ತೆ. ಪರೀಕ್ಷಾರ್ಥಿಗಳಿಗೆ ಸಾಮಾನ್ಯ ಸೂಚನೆಗಳಿರ್ತಾವ, ಇವುಗಳನ್ನ ನೀವು ಓದ್ಕೋಬೇಕು. ನಿಮಗೆ ಹದಿನೈದು ನಿಮಿಷಗಳು ಕಾಲಾವಕಾಶವನ್ನು ಎಕ್ಸ್ಟ್ರಾ ಕೊಟ್ಟಿರ್ತಾರೆ ಪ್ರಶ್ನೆ ಪತ್ರಿಕೆ ನೋಡೋದಕ್ಕಾಗಿ ವಿದ್ಯಾರ್ಥಿಗಳೇ. ಬನ್ನಿ, ಈಗ ಒಂದೊಂದಾಗಿ ಪ್ರಶ್ನೆಗಳನ್ನು ನೋಡ್ಕೋತಾ ಹೋಗೋಣ. ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂದಾರ. ನೋಡ್ರಿ, ಒಂದನೇ ಪ್ರಶ್ನೆ, ವರ್ಗೀಯ ವ್ಯಂಜನದ ಪಂಚಮಾಕ್ಷರಗಳಿವು. ಅಂದರೆ ವರ್ಗೀಯ ವ್ಯಂಜನದೊಳಗ ಬರುವಂಥ ಪಂಚಮಾಕ್ಷರಗಳು ಏನಪ್ಪಾ ಅಂದ್ರೆ ಅಲ್ಪ ಪ್ರಾಣಗಳು ಹತ್ತಿರ್ತಾವ, ಮಹಾಪ್ರಾಣಗಳು ಹತ್ತಿರ್ತಾವ, ಇನ್ನು ಅನುನಾಸಿಕ ಅಕ್ಷರಗಳು ಏನಿರ್ತಾವ ಐದಿರ್ತಾವ ವಿದ್ಯಾರ್ಥಿಗಳೇ. ಬನ್ನಿ, ಇದು ಆಪ್ಷನ್ ಎ ರೈಟ್ ಆನ್ಸರ್ ಆಯಿತು. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಮಾತಂತು ಪದವು ಈ ಸಂಧಿಗೆ ಸೇರಿದೆ. ಮಾತು ಪ್ಲಸ್ ಅಂತು ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಲೋಪ ಆಗಿ ಇದು ಯಾವ ಸಂಧಿ ಆಗುತ್ತೆ? ಲೋಪ ಸಂಧಿ. Option D, option D is the right answer ವಿದ್ಯಾರ್ಥಿಗಳೇ. ನಮ್ಮ ಮೂರನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಅಂದರೆ ಪೂರ್ವ ಪದದ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಯಾವುದಂದ್ರೆ ಸಾಮಾನ್ಯ ವಾಕ್ಯ ವಿದ್ಯಾರ್ಥಿಗಳೇ. Option C is the right answer. ಇನ್ನು ನಾಲ್ಕನೇ ಕ್ವಶನ್ಗೆ ಹೋಗೋಣ. ಕ್ರಿಯಾಪದದ ಮೂಲ ರೂಪ ಧಾತು. ಇದಂತೂ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಕ್ರಿಯಾಪದದ ಮೂಲ ರೂಪ ಧಾತು. Option B is the right answer. ಐದನೇ ಪ್ರಶ್ನೆ, ಲೋಕದೋಳ್ ಎಂಬ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ವಿದ್ಯಾರ್ಥಿಗಳೇ, ಆಪ್ಷನ್ ಸಿ ಓಳ್. ಓಳ್ ಅಂದರೆ ಸಪ್ತಮಿ, ಸಪ್ತಮಿ ವಿಭಕ್ತಿ ಪ್ರತ್ಯಯ. ಪ್ರಶ್ನೆ ಆರು, ಮುಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಅಂಶಿ ಸಮಾಸ ವಿದ್ಯಾರ್ಥಿಗಳೇ. ಅದು ಮುಂಗೈ, ಕೈಯ ಮುಂದೆ, ಮುಂಗೈ. ಬನ್ನಿ, ಪ್ರಶ್ನೆ ಎರಡು, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂದಾರ. ನೋಡ್ರಿ, ಏಳನೇದು ವೀರ ಬೀರ, ಕೊಡಲಿ ಕುಟಾರ. ಇದೇನಾಗುತ್ತೆ? ತತ್ಸಮ ತತ್ಸಮ ತದ್ಭವಗಳು ಕುಟಾರ. ನೋಡಿ ವಿದ್ಯಾರ್ಥಿಗಳೇ, ನದಿ ರೂಢನಾಮವಾದರೆ ವಿಜ್ಞಾನಿ ಅನ್ವರ್ಥನಾಮ. ಇದು ಅನ್ವರ್ಥನಾಮ, ಅಡ್ಡವಾಗಿ ಬಂದಿದ್ದು. ಬನ್ನಿ ಬನ್ನಿ ದ್ವಿರುಕ್ತಿ, ಹಾಲು ಜೇನು ಇದು ಜೋಡು ನುಡಿ ವಿದ್ಯಾರ್ಥಿಗಳೇ. ಹಾಲಿಗೂ ಮತ್ತು ಜೇನಿಗೂ ಎರಡಕ್ಕೂ ಕೂಡ ಅರ್ಥ ಇರುವಂಥ ಪದ ಜೋಡು ನುಡಿ. ಇನ್ನು ಹತ್ತನೇ ಪ್ರಶ್ನೆ, ನೋಟ ನೋಡಿ ವಿದ್ಯಾರ್ಥಿಗಳೇ, ಹತ್ತನೇ ಪ್ರಶ್ನೆ ಏನು? ನೋಟ ಕೃದಂತ ಭಾವನಾಮವಾದರೆ ಫೇರ್ಮೆ ತದ್ದಿದಾಂತ ಭಾವನಾಮ. ಇದು ತದ್ದಿತಾಂತ ಭಾವನಾಮವಾಗುತ್ತೆ. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂದರ. ಇದು ಒಂದು ಅಂಕದ ಪ್ರಶ್ನೆಗಳು. ಭಾಷೆ ಯಾವುದಕ್ಕೆ ಸಾಧನವಾಗಿದೆ ವಿದ್ಯಾರ್ಥಿಗಳೇ? ಇದು ನಿಮ್ಮ ಪುಸ್ತಕಗಳಿಗೆ ಸಂಬಂಧಪಟ್ಟಂಥ ವಿಷಯಗಳು. ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಹನ್ನೆರಡು, ಶಾನುಭೋಗರು ಚಿಕ್ಕನಾಯಕನಹಳ್ಳಿ ಏಕೆ ಹೋಗಿದ್ದರು? ರೈತರಿಂದ ಸಂಗ್ರಹಿಸಿದ ಕಂದಾಯವನ್ನು ಖಜಾನೆಗೆ ಕಟ್ಟಲು ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದರು. ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಇದೇ ರೀತಿಯಾದಂಥ ಲೇಖಕರು ವರ್ಣಿಸಿದ ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರು ವೂಲ್ವರ್ತ್. ಇದೇ ರೀತಿಯಾಗಿ ನೀವು ಒಂದು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಸಾಗಿ ವಿದ್ಯಾರ್ಥಿಗಳೇ. ಯಾಕಂದರೆ ಪ್ರತಿಯೊಂದನ್ನು ಇವುಗಳನ್ನ, ಯಾಕಂದರೆ ಇವು ನೇರವಾಗಿ ಪುಸ್ತಕದಲ್ಲಿರುವಂಥ ಪ್ರಶ್ನೆಗಳು, ಇವುಗಳನ್ನ ಓದ್ತಾ ಹೋದರೆ ಟೈಮು ತುಂಬ ಆಗುತ್ತೆ. ಇವುಗಳನ್ನ ನೋಡ್ತಾ ಹೋಗಿ. ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಹಾಗೂ ಕೆಳಗಡೆ ಅದರ ಉತ್ತರಗಳಿವೆ. ನೋಡಿ, ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ಬಂದಿದ್ದು, ಇಪ್ಪತ್ತೈದರ ಎಕ್ಸಾಮ್ಗಳು, ಪುಟ್ಟಪೋರಿ ಏನು ಮಾಡ್ತಿದ್ದಾಳೆ, ಇವೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಬಂದಂಥ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ವಿದ್ಯಾರ್ಥಿಗಳೇ. ಇವು ಎರಡು ಅಂಕದ ಪ್ರಶ್ನೆಗಳು. ಅಂದರೆ ನಿಮಗೆ ಎಕ್ಸಾಮ್ನಲ್ಲಿ ಎರಡು ಅಂಕಕ್ಕೆ ಎಷ್ಟು ಪ್ರಶ್ನೆಗಳು, ಎಷ್ಟು ಉತ್ತರವನ್ನು ಬರೀಬೇಕು, ಯಾವ ರೀತಿಯಾದಂಥ ಉತ್ತರಗಳನ್ನು ಬರೀಬೇಕು, ವಾಕ್ಯಗಳು ಯಾವ ರೀತಿಯಾಗಿರಬೇಕು ಅನ್ನೋದನ್ನು ಇದರಿಂದ, ಈ ಮಾದರಿಯಿಂದ ನೀವು ಸ್ಪಷ್ಟವಾಗಿ ತಿಳಿದುಕೊಳ್ಬೋದು. ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಇವುಗಳನ್ನ ನೋಡ್ಕೊಳ್ಳಿ, ಪದೇ ಪದೇ ನೋಡಿ, ಒಮ್ಮೆ ಬಿಟ್ಟು ಎರಡು ಸರಿ ನೋಡಿದಾಗ ನಿಮಗೆ ಗುರುತಾಗುತ್ತೆ. ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಎರಡು ಅಂಕದ ಪ್ರಶ್ನೆಗಳು. ನೋಡಿ, ಇಪ್ಪತ್ತು, ಇಪ್ಪತ್ತೊಂದನೇ ಪ್ರಶ್ನೆ ಎರಡು ಅಂಕದ ಪ್ರಶ್ನೆ. ಹಾಗೆ ಇಪ್ಪತ್ತೆರಡನೇ ಪ್ರಶ್ನೆ ಎರಡು ಅಂಕದ ಪ್ರಶ್ನೆ ವಿದ್ಯಾರ್ಥಿಗಳೇ. ಇಪ್ಪತ್ತ್ಮೂರು ಅಂದರೆ ಇಪ್ಪತ್ನಾಲ್ಕನೇ ಪ್ರಶ್ನೆ ಹಾಗೂ ಇಪ್ಪತ್ತ ಐದನೇ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ನೋಡಿ, ಇಪ್ಪತ್ತಾರು, ಇಪ್ಪತ್ತೇಳು ಪ್ರಶ್ನೆಗಳವರೆಗೆ ಏನಿದಾವ, ಎರಡು ಅಂಕದ ಪ್ರಶ್ನೆಗಳದಾವ. ನೋಡಿ, ಅದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳದಾವ ವಿದ್ಯಾರ್ಥಿಗಳಿವು. ಯಾಕೆ ಹಿಂದಿನ ಸಾಲಿನಲ್ಲಿ ಬಂದಂಥ ಪ್ರಶ್ನೆಗಳು ಮರುಕಳಿಸುವಂಥ ಚಾನ್ಸು ಭಾಳ ತುಂಬ ಇರುತ್ತೆ. ನೋಡಿ, ಪ್ರಶ್ನೆ ಐದು, ಕೆಳಗಿನ ಕವಿಗಳು ಬಾರ್ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂದಾರ. ಇವು ಎರಡು ಪ್ರಶ್ನೆಗಳದಾವ, ಆರು ಅಂಕಗಳದಾವ. ನೋಡಿ, ದೇವನೂರು ಮಹಾದೇವ, ದೇವನೂರು ಮಹಾದೇವ ಅವರ ಅವರ ಕುರಿತು ನೀವೇನು ಮಾಡಬೇಕಾಗುತ್ತೆ, ಇದನ್ನ ವಿವರವಾಗಿ ಬರಿಬೇಕಾಗುತ್ತೆ.
ನೋಡಿ ವಿದ್ಯಾರ್ಥಿಗಳೇ, ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಪಂಪ ಕವಿಯ ಕವಿ ಕಾವ್ಯ ಪರಿಚಯವನ್ನು, ಅಂದರೆ ಅವರ ಜನ್ಮಸ್ಥಳ ಎಲ್ಲ ಪರಿಚಯವನ್ನು ಬರೀರಿ ಎಂದಾರ. ಅಂದ್ರೆ ಅವರ ಪ್ರಸಿದ್ಧ ಕೃತಿಗಳು, ಪ್ರಶಸ್ತಿಗಳು ಎಲ್ಲವನ್ನ ಯಾವ ರೀತಿಯಾಗಿ ನಾವು ಬರೀಬೇಕು ಅನ್ನೋದನ್ನು ಇಲ್ಲಿ ನೀಡಿದಾರ ನೋಡಿ ವಿದ್ಯಾರ್ಥಿಗಳೇ ಮಾದರಿಗಾಗಿ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ವಿದ್ಯಾರ್ಥಿಗಳೇ, ಇವೆಲ್ಲವೂ ನಿಮಗೆ ಇನ್ನೂ ಒಂದು ಸ್ವಲ್ಪ ಷಟ್ಪದಿಗಳಾಗಿರ್ಬೋದು, ಕಂದಪದಿಗಳಾಗಿರ್ಬೋದು ಸ್ಪಷ್ಟವಾಗಿ ಬೇಕಿದ್ರೆ ನೀವೇನು ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಾವು ನಿಮಗೆ ತತ್ಸಮ ತದ್ಭವಗಳಾಗಿರ್ಬೋದು, ಸಂಧಿಗಳನ್ನು, ಇವನ್ನ ಪ್ರತಿಯೊಂದನ್ನು ನಾವೇನು ಮಾಡ್ತೀವಿ, ಸಪ್ರೇಟಾಗಿ ವಿಡಿಯೋ ಮಾಡಿ ನಿಮಗೆ ಅನುಕೂಲ, ಎಕ್ಸಾಮಿಗೆ ಅನುಕೂಲ ಆಗುವ ರೀತಿಯೊಳಗೆ ನಾವು ಕಳಿಸ್ತೇವೆ ವಿದ್ಯಾರ್ಥಿಗಳೇ. ನೋಡಿರಿ, ಎ ಸ್ವರಾಕ್ಷರ ಇದೆ, ಇಲ್ಲಿ ಲಘು ಬರುತ್ತೆ. ನ ನ ಅಂದರೆ ಅಲ್ಪ ಪ್ರಾಣಾಕ್ಷರವನ್ನು, ಇನ್ನು ಗೆ ಇದು ಕೂಡ ಅಂದರೆ ಇವು ರಸ್ವ ಸ್ವರವನ್ನು ಒಳಗೊಂಡಂಥ ವ್ಯಂಜನಾಕ್ಷರಗಳು. ಇಲ್ಲೆಲ್ಲ ಏನಾಗುತ್ತೆ ವಿದ್ಯಾರ್ಥಿಗಳೇ, ಲಘು ಬರುತ್ತೆ. ನೋಡ್ರಿ, ಮೀ ಮುಂದೆ ಸೊನ್ನೆ ಇದ್ದಾಗ ಅಲ್ಲಿ ಏನಾಗುತ್ತೆ ವಿದ್ಯಾರ್ಥಿಗಳೇ, ಅಲ್ಲಿ ಗುರು ಬರುತ್ತೆ. ಈ ಅಂಶಗಳನ್ನು ನೀವು ಸರಿಯಾಗಿ ನೋಡ್ಕೊಳ್ಳಿ. ಇದ್ರ ಇದರ ಕುರಿತು ನಿಮಗೆ ಸ್ಪಷ್ಟವಾದಂಥ ಮಾಹಿತಿ ಪ್ರತಿಯೊಂದು ಛಂದಸ್ಸಿನ ಬಗ್ಗೆ ಹಾಗೆ ಷಟ್ಪದಿಗಳ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ವಿಷಯ ವಿಶ್ಲೇಷಣೆ ಮಾಹಿತಿ ಬೇಕಾದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಾವು ನಿಮಗೆ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತೇವೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಏಳು, ಕೆಳಗಿನ ವಾಕ್ಯಗಳಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಎಂದಾರ. ಒಂದಿದೆ ವಿದ್ಯಾರ್ಥಿಗಳೇ, ಮಾರಿಗೌತಣವಾಯಿತು ನಾಳಿನ ಭಾರತವು. ನೋಡ್ರಿ, ಅಲಂಕಾರ, ರೂಪಕ ಅಲಂಕಾರ. ಇದು ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಒಂದರ ಪ್ರಶ್ನೆ ಪತ್ರಿಕೆಯಾಗಿದ್ದು ನೋಡ್ರಿ, ಲಕ್ಷಣ ಉಪಮೇಯ ಉಪಮಾನಗಳಿಗೆ ಭೇದವು ಕಂಡು ಬರದೆ ಅವೆರಡು ಒಂದೇ ಎಂದು ವರ್ಣಿಸಿದರೆ ಅದೇ ರೂಪಕ ಅಲಂಕಾರ ವಿದ್ಯಾರ್ಥಿಗಳೇ. ಉಪಮೇಯ ನಾಳಿನ ಭಾರತ ಯುದ್ಧ ಉಪಮಾನ ಮಾರಿಗ ಅವತನ ಅಂದ್ರೆ ಎರಡು ಒಂದೇ ಅಂತ ಹೇಳ್ತತಿ. ಸಮನ್ವಯ ನೋಡ್ರಿ, ಇಲ್ಲಿ ಸಮನ್ವಯವನ್ನು ಕೂಡ ಕೊಟ್ಟಾರ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿ ವಿದ್ಯಾರ್ಥಿಗಳೇ. ಪ್ರಶ್ನೆ ಎಂಟು, ಕೆಳಗಿನ ಗಾದೆಯಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿವರಿಸಿ ಅಂತ ಕೇಳ್ತಾರ ವಿದ್ಯಾರ್ಥಿಗಳೇ. ಇದನ್ನ ಗಾದೆಯ ಮಹತ್ವದೊಂದಿಗೆ ನಾವೇನು ಮಾಡಬೇಕಾಗುತ್ತೆ, ವಿವರಿಸಬೇಕಾಗುತ್ತೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂದರೆ ಗಾದೆ ಮಾತುಗಳನ್ನ ಕೊಟ್ಟಿರ್ತಾರ. ಅವುಗಳಲ್ಲಿ ನಾವು ಇವುಗಳನ್ನ ಸ್ಪಷ್ಟವಾಗಿ ನಮ್ಮದೇ ಆದಂಥ ವಾಕ್ಯಗಳಲ್ಲಿ ನಮ್ಮದೇ ಆದಂಥ ಮಾತನ್ನು ಸೇರಿಸುತ್ತಾ ನಾವು ವಿವರಿಸಿದ್ದೇ ಆದರೆ ಇದಕ್ಕೆ ಸಂಪೂರ್ಣವಾದಂಥ ಅಂಕಗಳನ್ನು ನಾವು ಪಡೆದುಕೊಳ್ಬೋದು. ಹಾಗೆ ಗ್ರಾಮರ್ನ ಅಂಶಗಳನ್ನು ಮರಿಬಾರ್ದು, ಗ್ರಾಮೆಟಿಕಲ್ ಆಗಿರಬೇಕು. ನಾವು ಬರಿತೀವಪ್ಪ ಅಂದ್ರೆ ಅಲ್ಲೊಂದು ಇಲ್ಲೊಂದು ಶಬ್ದ ವಾಕ್ಯಗಳನ್ನು ಹಾರಿಸ್ತಾ ಬರೆದೀವಂದ್ರೆ ಅದಕ್ಕೆ ಸಂಪೂರ್ಣ ಅಂಕಗಳು ಬರೋದು ಕಡಿಮೆ ವಿದ್ಯಾರ್ಥಿಗಳೇ. ನೋಡ್ರಿ, ಎರಡನೇದು ಏನು ಕೊಟ್ಟಾರ, ಮನುಷ್ಯಿದ್ದರೆ ಮಾರ್ಗ. ಇದಕ್ಕೆ ಸಂಬಂಧಪಟ್ಟಂಥ ವಿವರಣೆ ಈ ಕೆಳಗಿದೆ ವಿದ್ಯಾರ್ಥಿಗಳೇ.
ಪ್ರಶ್ನೆ ಸಂಖ್ಯೆ ಒಂಬತ್ತು, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಮೂವತ್ತ್ಮೂರನೇ ಪ್ರಶ್ನೆ, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ. ಈ ವಾಕ್ಯ ಯಾವ ಪಾಠದಲ್ಲಿ ಬಂದಿದೆ, ಯಾರು ಹೇಳಿದರು, ಯಾವ ಸಂದರ್ಭದಲ್ಲಿ ಹೇಳಿದರು, ಅದರ ಸ್ವಾರಸ್ಯವೇನು, ಅದನ್ನು ಯಾಕೆ ಹೇಳಿದರು ಅನ್ನೋದನ್ನು ಎಲ್ಲವನ್ನು ಸ್ಪಷ್ಟವಾಗಿ ಇಲ್ಲಿ ಕೀ ಉತ್ತರಗಳಲ್ಲಿ ನಿಮಗೇನಾಗುತ್ತೆ ಸಿಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಮೂವತ್ತ್ನಾಲ್ಕನೇ ಪ್ರಶ್ನೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅಂದರೆ ಇದು ಕೂಡ ಸಂದರ್ಭ ಸಾರ ಸ್ವಾರಸ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ವಿದ್ಯಾರ್ಥಿಗಳೇ. ಯಾವ ರೀತಿಯಾಗಿ ನಾವು ಅವನ್ನ ವಿವರಿಸಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಾರ ನೋಡ್ಕೊಳ್ಳಿ. ಮೂವತ್ತೈದನೇ ಪ್ರಶ್ನೆ, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆಯೇ ಇವೇ ಎಲ್ಲ ಎನ್ನುವಂಥದ್ದನ್ನು ಹೇಳ್ತಾರ ಸರ ಅಬೂಬಕರ್ ಅವರು ಬರೆದಂಥ ಈ ನೋಡಿ. ಮೂವತ್ತಾರನೇ ಪ್ರಶ್ನೆ, ಇದಕ್ಕೆ ಸಂಬಂಧಪಟ್ಟಂಥ ಉತ್ತರ ನೋಡ್ಕೊಳ್ಳಿ. ಹಾಗೆ ಮೂವತ್ತೇಳನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಮೂವತ್ತೇಳನೇ ಪ್ರಶ್ನೆ, ಈ ಮೂವತ್ತೇಳನೇ ಪ್ರಶ್ನೆನೂ ಸರಿಯಾಗಿ ನೋಡ್ಕೊಳ್ಳಿ. ಮೂವತ್ತೆಂಟನೇ ಪ್ರಶ್ನೆ, ಅವರು ಮೊದಲೇ ಹೇಳಿದಾರ ಒಟ್ಟು ನಲವತ್ತೈದು ಪ್ರಶ್ನೆಗಳದಾವ ಅಂತೇಳಿ. ಇನ್ನು ಹತ್ತು, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಪದ್ಯವನ್ನು ಕೊಟ್ಟಿರ್ತಾರ, ಅದನ್ನು ನೀವೇನು ಮಾಡಬೇಕು, ಪೂರ್ಣ ಮಾಡಬೇಕು. ಇದಕ್ಕೆ ನಾಲ್ಕು ಅಂಕಗಳು ಇರ್ತಾವೆ ವಿದ್ಯಾರ್ಥಿಗಳೇ. ಪ್ರಶ್ನೆಗಳು ನಿಮ್ಮ ಸರಣಿ ಪರೀಕ್ಷೆಗೆ ಬರ್ತಾವ, ಅದನ್ನೊಂದು ನೆನಪಿರಲಿ. ಸರಣಿ ಪರೀಕ್ಷೆಗಳು ಎಷ್ಟು ಚೆನ್ನಾಗಿ ಮಾಡ್ತೀರೋ ಅಷ್ಟು ನಿಮ್ಮ ಆ್ಯನ್ಯುವಲ್ ಎಕ್ಸಾಮು ಚೆನ್ನಾಗಿ ಆಗುತ್ತೆ. ಹನ್ನೊಂದನೇ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ ಅಂದಾರ. ಈ ಪದ್ಯವನ್ನು ಓದ್ಕೊಂಡು ಅರ್ಥ ಮಾಡಿಕೊಂಡು ಅದರ ಸಾರಾಂಶವನ್ನು ಬರೆಯೋದು. ನೋಡ್ರಿ, ಇಲ್ಲಿ ಉತ್ತರವನ್ನು ಕೂಡ ಏನು ಮಾಡಿದಾರ, ನೀಡಿದಾರ. ನೋಡಿ, ಪ್ರಶ್ನೆ ಸಂಖ್ಯೆ ಹನ್ನೆರಡು, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂದಾರ. ಇಲ್ಲಿ ಎರಡು ಪ್ರಶ್ನೆಗಳಿದಾವ, ನಾಲ್ಕು ಅಂಕದ ಪ್ರಶ್ನೆಗಳು. ನೋಡಿ ವಿದ್ಯಾರ್ಥಿಗಳೇ, ಇವುಗಳಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರ, ಅದನ್ನು ಅಥವಾ ಅದನ್ನು ಬರೆಯಿರಿ ಅಂತೇಳಿ ನೀವು ಅದನ್ನು ನೋಡ್ಕೊಳ್ಳಿ. ನೋಡಿ, ಇಲ್ಲೇ ಮತ್ತೊಂದನ್ನು ನೀಡಿದಾರ. ನಿಮಗೆ ಅವ್ರು ಕೊಟ್ಟಂಥ ಆಯ್ಕೆಗಳಲ್ಲಿ ಯಾವುದು ಸರಳವಾಗುತ್ತೋ ಆ ಆನ್ಸರನ್ನು ಬರೆಯಿರಿ. ಯಾವುದು ಸರಳವಾಗುತ್ತೋ ಅದು ಅದು ನಿಮಗೆ ಸ್ಪಷ್ಟವಾಗಿ ವ್ಯಾಕರಣಬದ್ಧವಾಗಿ ವಾಕ್ಯಗಳು ಬರುವಂತಿರಬೇಕು. ಅಂಥ ಪ್ರಶ್ನೆಯನ್ನು ನೀವು ಆಯ್ಕೆ ಮಾಡಿಕೊಂಡು ಬರೆದಿದ್ದೆ ಆದರೆ ನಿಮಗೆ ಸಂಪೂರ್ಣವಾದಂಥ ಅಂಕಗಳು ಸಿಗ್ತಾವ. ನೂರಕ್ಕೆ ನೂರು ಮಾರ್ಕ್ಸ್ಗಳನ್ನು ನೀವೇನು ಮಾಡ್ಬೋದು, ಗಳಿಸ್ಬೋದು. ನಲವತ್ತೆರಡನೇ ಪ್ರಶ್ನೆ, ಹಾಗೆ ನಲವತ್ತೆರಡನೇ ಪ್ರಶ್ನೆಯ ಸಬ್ ಪ್ರಶ್ನೆ ಅಂದರೆ ಮತ್ತೊಂದು ಅಥವಾ ಈ ಪ್ರಶ್ನೆಯ ಉತ್ತರ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಸಂಖ್ಯೆ ಹದಿಮೂರು, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಅಂದರೆ ಒಂದು ಇರ್ತಾರ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಅದರ ಪ್ರಶ್ನೆಗಳದಾವ. ಆ ಗದ್ಯ ಭಾಗ ಪ್ರಶ್ನೆ ಪತ್ರಿಕೆಯಲ್ಲಿದೆ. ನೋಡ್ಕೊಳ್ಳಿ, ಎರಡು ಪ್ರಶ್ನೆಗಳಾಯಿತು. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಪತ್ರವನ್ನು ಬರೆಯೋದನ್ನು ನೋಡಿ ವಿದ್ಯಾರ್ಥಿಗಳೇ, ಮುಖ್ಯವಾದದ್ದು ಅಂದರೆ ಯಾರಿಂದ, ಯಾರಿಗೆ, ದಿನಾಂಕ, ಸ್ಥಳ, ಇವುಗಳಿಗೂ ಒಂದೊಂದು ಅಂಕಗಳು ಇರ್ತವೆ. ಇಲ್ಲಿ ಸಂಬೋಧನೆ ಯಾರಿಗೆ ನಾವು ಬರೆಯತ್ತೀವಿ ಅಂದರೆ ನಾವು ಇಲ್ಲಿ ಏನು ಕೊಟ್ಟಾರಪ್ಪ ಅಂದ್ರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆರಂಭಿಸುವಂತೆ ಕೋರಿ ಶಿಕ್ಷಣ ಸಚಿವರಿಗೆ ಬರೆದಂಥದ್ದು, ಅವರಿಗೆ ಮಾನ್ಯರೇ ಅಂತ ಬರಿಬೇಕಾಗುತ್ತೆ. ಈಗ ವಿಷಯವನ್ನು ಹಾಕಬೇಕು, ಅದರ ವಿವರಣೆಯನ್ನು ನಾವು ಕೊಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಜೊತೆಗೆ ಹೊರ ವಿಳಾಸವನ್ನು ಅಂದರೆ ಧನ್ಯವಾದಗಳೊಂದಿಗೆ ನಮ್ಮ ವಿಳಾಸವನ್ನು ಕೂಡ ನಾವು ಅವರಿಗೆ ನೀಡಬೇಕಾಗುತ್ತೆ, ಬರಿಬೇಕು ವಿದ್ಯಾರ್ಥಿಗಳೇ. ಅಥವಾ ಮತ್ತೊಂದು ಕೊಟ್ಟಾರ ನೋಡ್ರಿ, ನಿಮ್ಮನ್ನು ಹಾಸನದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಮೋಹನ್ ಎಂದು ಭಾವಿಸಿಕೊಂಡು ಪಾಲಕರ ಸಭೆಗೆ ಆಹ್ವಾನಿಸಿ ಶಿವಮೊಗ್ಗದಲ್ಲಿ ವಾಸವಾಗಿರುವ ಶಾರದಾ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರೆಯಿರಿ ಅಂದಾರ. ತಾಯಿಗೆ ಪತ್ರವನ್ನು ಬರೆಯೋದು ಅಂದರೆ ಕ್ಷೇಮ ಅಂತ ಸ್ಟಾರ್ಟ್ ಮಾಡಿ ಶ್ರೀ ಅಂದರೆ ನಮ್ಮ ವಿದ್ಯಾರ್ಥಿ ಹೆಸರನ್ನು ಬರೆದು ಪೂಜ್ಯ ಮಾತೃ ಸ್ತ್ರೀ ಮಾತ್ ಮಾತೃ ಸ್ತ್ರೀಯವರಿಗೆ ನಿಮ್ಮ ಮಗಳು ಮಾಡುವ ನಮಸ್ಕಾರಗಳು. ಅಂದರೆ ಇಲ್ಲಿ ನಾವು ಬರೆಯೋದನ್ನು ಸ್ಟಾರ್ಟ್ ಮಾಡಿದಾಗ ಯಾವ ರೀತಿ ಸಂಬೋಧನೆಗಳನ್ನು ಹಾಕಬೇಕು. ಪ್ರಣಾಮಗಳೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ಗೆಳತಿ ಅಥವಾ ಮಗಳು, ಗೆ ಮಗಳು ಅಂಚೆ ವಿಳಾಸ ನೋಡಿ, ಅಲ್ಲಿ ಗೆಳತಿ ಅಂದಾರ ಅದು ಮಗಳು ಆಗಬೇಕು. ನೋಡಿ ನೆಕ್ಸ್ಟ್ ಪ್ರಶ್ನೆ ವಿದ್ಯಾರ್ಥಿಗಳೇ, ಹದಿನೈದನೇ ಪ್ರಶ್ನೆ, ಕೆಳಗಿನ ಯಾವುದಾದ್ರೂ ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧವನ್ನು ಬರೆಯಿರಿ ಅಂದಾರ. ಐದು ಅಂಕದ ಪ್ರಶ್ನೆ ವಿದ್ಯಾರ್ಥಿಗಳು, ಇದು ಕೊನೆಯ ಪ್ರಶ್ನೆ. ಇಲ್ಲಿ ಸುಮಾರು ಎರಡು ಆಯ್ಕೆಗಳನ್ನು ಕೊಟ್ಟಿರ್ತಾರ, ನೀವು ಅವುಗಳನ್ನ ಆಯ್ಕೆ ಮಾಡಿಕೊಂಡು ಬರಿಬೇಕು. ರಾಷ್ಟ್ರೀಯ ಹಬ್ಬಗಳ ಮಹತ್ವ ಈ ಪೀಠಿಕೆಯನ್ನು ಹಾಕ್ಕೊಂಡು ಅದರ ಕುರಿತು ನೀವೇನು ಮಾಡಬೇಕು, ಆ ಹಬ್ಬಗಳನ್ನು ಕುರಿತು ಅಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ನೀವೇನು ಮಾಡಬೇಕಾಗುತ್ತೆ, ಬರಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಮೂರ್ನಾಲ್ಕು ಹಬ್ಬಗಳ ಮಾಹಿತಿಗಳನ್ನ ಅವ್ರು ಏನು ಮಾಡ್ಯಾರ, ಕೊಟ್ಟಾರ. ಅದ್ರ ಬಿಟ್ಟು ಕನ್ನಡ ಭಾಷೆಯ ಬೆಳವಣಿಗೆ ಮತ್ತು ಸವಾಲುಗಳು, ಇದಕ್ಕೆ ಸಂಬಂಧಪಟ್ಟಂಗೆ ಪೀಠಿಕೆ, ವಿಷಯ ನಿರೂಪಣೆ, ಭಾಷೆಗೆ ಸಾವಿರಾರು ವರ್ಷಗಳ ಸಾಹಿತ್ಯ ಪರಂಪರೆ, ಉಪಸಂಹಾರ. ಇಲ್ಲಿಗೆ ಈ ಪ್ರಶ್ನೆ ಪತ್ರಿಕೆ ಮುಕ್ತಾಯವಾಯಿತು ವಿದ್ಯಾರ್ಥಿಗಳೇ. ಇಲ್ಲಿವರೆಗೆ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಿಮಗೆ ವಿಷಯ ವಿಶ್ಲೇಷಣೆ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.